Hello guys, welcome back to my new vlog. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಕಾರಿಂದ. ನೈಟ್ ಆಗಿದೆ. ಸೊ ಇವತ್ತು ನಾವು ಚಾಮರಾಜಪೇಟೆ ಹೋಗ್ತಿದ್ದೀವಿ. ಸ್ವಲ್ಪ ಕೆಲಸ ಇತ್ತು ಚಾಮರಾಜಪೇಟೆಯಲ್ಲಿ. ಸೊ ನಾವು ಈಗ ಹೋಗ್ತಾ ಇದ್ದೀವಿ. ಈಗ ಇವಾಗ ನಾವು RTOದ ಆಫೀಸಲ್ಲಿ ಮುಂದೆ ಇದ್ದೀವಿ. ಕಾಣಿಸ್ತಾ ಬರ್ತೀನಿ RTO office. Notary ಮಾಡಿಸ್ಕೊಂಡು ಸ್ವಲ್ಪ ಚಾಮರಾಜಪೇಟೆಯಲ್ಲಿ ಕೆಲಸ ಇದೆ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ.
ಸೆಂಟರ್ ಫ್ರೂಟ್ ಕೊಡಪ್ಪ.
ಸೊ ಬನ್ನಿ ಗಾಯ್ಸ್, ಹೋಗೋಣ. ನಮ್ಮ ಜೊತೆ ನನ್ನ ತಮ್ಮ ಇದ್ದಾನೆ, ಮತ್ತು ನಮ್ಮ ಮಾನ್ಯ ಮಗಳು ಇದ್ದಾಳೆ.
ಸೆಂಟರ್ ಫ್ರೂಟ್ ಕೊಡಿ.
ಬನ್ನಿ ಹೋಗೋಣ.
ಸೆಂಟರ್.
ಕಾರಲ್ಲಿ ಸಾಂಗ್ ಓಡ್ತಾ ಇದೆ, ಸೊ ಹಾಕಿದ್ರೆ ಕಾಪಿರೈಟ್ ಆಗುತ್ತೆ. ಸೊ ಬರೀ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಾವು ಹೋಗ್ತಾ ಇದ್ದೀವಿ, ತುಂಬ ಲೇಟಾಗೋಯ್ತು. ನಾವು ಅಲ್ಲಿ ಚಾಮರಾಜಪೇಟೆ ಹೋಗೋಕ್ಕೇ ತುಂಬ ಟೈಮ್ ಆಗುತ್ತೆ, ಯಾಕಂದರೆ ಟ್ರಾಫಿಕ್. ಇಲ್ಲಿ ನಮ್ಮ ಪಾಪು ನಾನೇ ಕಾರ್ ಓಡಿಸ್ತೀನಿ ಅಂತ ಹಠ ಮಾಡ್ತಾಳೆ. ಅವ್ರನ್ನ ನಿಂತ್ಕೊಳ್ಳೇಬೇಕು, ನಾನು ಕಾರ್ ಓಡಿಸ್ಬೇಕು ಅಂತ ಹಠ ಮಾಡ್ತಾಳೆ. ನೋಡಿ ಇಲ್ಲಿ ನೀವೇ ಈ ಥರ ಆಟಾಡ್ತಾ ಇದ್ರೆ ಚೆಂದ ನೋಡೋಕ್ಕೆ.
ಆಯ್ತು, ಹೋಗಲಿ.
ಅವಳ ಲೋಕದಲ್ಲೇ ಅವಳು ಆಟಾಡ್ತಾ ಇರ್ತಾಳೆ. ಸುಮ್ಮನೆ ಅವಳ ಪಾಡಿಗೆ ಬಿಟ್ಬಿಟ್ರೆ ಪಕ್ಕದಲ್ಲಿ ಯಾರೋ ಕುತ್ಕೊಬೇಕು, ಪಕ್ಕದಲ್ಲಿ ಯಾರೋ ಕುತ್ಕೊಂಡ್ರೆ ಸಾಕು, ಸುಮ್ಮನೆ ಇರ್ತಾಳೆ. ಯಾರೋ ಎದ್ದೋದ್ರ ಅವಳು ಅವ್ರ ಹಿಂದ್ಗಡೆನೇ ಹಿಂದ್ಗಡೆನೇ ಬರೋದು. ಈ ಥರ ಎಲ್ಲ ಸಣ್ಣ ಪುಟ್ಟ ಆಟ ಆಡ್ತಾ ಇರ್ತಾಳೆ.
ನಾನು ನನ್ನ ಮಗಳು ಮಾನ್ಯ ನಮ್ಮ ಮಗಳು.
ಇದೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ. ಈ ನಡುವೆ ತುಂಬ ಹಠ ಮಾಡ್ತಾಳೆ ಗಾಯ್ಸ್ ಅವಳು. ಅವಳು ಹೇಳಿದ್ದೇ ಬೇಕು, ಅವಳು ಏನು ಇಟ್ಕೊಳ್ತಾಳೋ ಅದೇ ಬೇಕು. ಅವಳ ಕೈನ ಕಿತ್ಕೊಂಡ್ರೆ ಜಾಸ್ತಿ ಹಠ ಮಾಡ್ತಾಳೆ, ಕಿರ್ಚಾಡ್ತಾಳೆ. ಇವಾಗ ನೋಡಿ ನಾನು ಬೇಕಂತೆ ಅವಳಿಗೆ. ಪೆಟ್ರೋಲ್ ಲೋ ಇದೆ ಅಂತ ತೋರಿಸ್ತಾ ಇತ್ತು, ಸೊ 20% ಅಂತ ತೋರಿಸ್ತಾ ಇತ್ತು. ಸೊ ಹಾಕ್ಸ್ಕೊಂಡೋಗಿ ಬಂದ್ವಿ. ಆ್ಯಕ್ಚುಲಿ ಏನೊಂದು ಏನು ಗೊತ್ತಾ, ನನ್ನ ಮೊಬೈಲಲ್ಲೇ ಸಾಫ್ಟ್ವೇರ್ ಇದೆ, ನನ್ನ ಸುಜುಕಿ ಕನೆಕ್ಟ್ ಅಂತ. ಸೊ ನಾವು ಕಾರು ಎಲ್ಲಿ ಸ್ಟಾಪ್ ಆಗುತ್ತೆ, ಎಲ್ಲಿ ರನ್ ಆಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಡೈರೆಕ್ಷನ್ ತೋರಿಸೋದು, ಹಾಗೆ ಎಲ್ಲಿ ನಿಂತಿದೆ ಕಾರು, ಹಾಗೆ ಇದು AC on ಆಗಿದೆಯಾ, ಡೋರ್ ಲಾಕ್ ಆಗಿದೆಯಾ, ಎಲ್ಲನೂ ನನ್ನ ಮೊಬೈಲಲ್ಲಿ ಅಪ್ಡೇಟ್ ಆಗುತ್ತೆ. ಇಂಥ ಇಂಥ ಜಾಗದಲ್ಲಿ ನಿಂತ್ಕೊಂಡಿದೆ ಅಂತೆಲ್ಲ ಹೊಸ ಫೀಚರ್ಸ್ ಆಗಿ ಅಪ್ಡೇಟ್ ಆಗಿದೆ ನನ್ನ ಕಾರ್ದು. ಎಲ್ಲ ಮೊಬೈಲಲ್ಲಿ ಬರುತ್ತೆ. ಆ ಥರ ಇದೆ ಸುಜುಕಿ ಕನೆಕ್ಟಲ್ಲೆಲ್ಲ. ನೋಡಿ ಗಾಯ್ಸ್, ನಮ್ಮ ಮಾನ್ಯ ಡ್ರೈವಿಂಗ್ ಮಾಡ್ತಾಳಂತೆ. ಡ್ರೈವಿಂಗ್ ನೋಡಿ, ಸ್ಟೇರಿಂಗ್ನ ಹೆಂಗೆ ಇಟ್ಕೊಂಡಿದ್ದಾಳೆ ಗಟ್ಟಿಯಾಗಿ. ಕೈನ ತೆಗೆದ್ರೆ ಅವಳು ಹಠ ಮಾಡ್ತಾಳೆ, ಸಿಟ್ಟು ಬರುತ್ತೆ, ಅದೇ ಬೇಕು ನಂಗೆ. ನೋಡಿ, ಕೈ ತೆಗೆದ್ರೆ ಸಾಕು ಜೋರಾಗಿ ಕಿರ್ಚೋದು, ಸಿಟ್ಟು ಬರೋದೊಳಗೆ. ತುಂಬಾ ಸಿಟ್ಟು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇವಾಗಂತೂ.
ಹಿಡ್ಕೋ, ನಾನೇನಾರು ಮುಟ್ಟದ್ನಾ?
ನೋಡಿ ಎಷ್ಟು ಹಠ ಮಾಡ್ತಾಳೆ. ಸೊ ಗಾಯ್ಸ್, ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, please like, share and comment ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you, bye.